ವೀಕ್ಷಕರೇ ನಮಸ್ಕಾರ, Yaksha info Kannada ಕ್ಕೆ ಸ್ವಾಗತ. ನಾನು ಸತೀಶ್ ಸಾಲ್ಯಾನ್. ಇವತ್ತೊಂದು ಹೊಸತಾಗಿರುವಂತಹ ವ್ಲಾಗಿನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದಕ್ಕಿಂತ ಮುಂಚೆ ನಿನ್ನೆ ಮೊನ್ನೆ ದಿನ ಯಕ್ಷಗಾನದ ಹಿರಿಯ yakshagana ಕಲಾವಿದರು ಹಾಗೂ ತೆಂಕುತಿಟ್ಟು yakshagana ಕ್ಷೇತ್ರದಲ್ಲಿ ಒಂದು ಹೆಸರನ್ನು, ನೇಮ್ ಹಾಗೆ ಫ್ರೇಮನ್ನು ಹೊಂದಿರುವಂತಹ ಸತೀಶ್ ನಯನಾಡಿಯವರ ಸಂದರ್ಶನ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ನನಗೆ ಕಮೆಂಟ್ ಬಾಕ್ಸಲ್ಲಿ ಎಲ್ಲ ಕಮೆಂಟನ್ನು ಮಾಡ್ತಾ ಇದ್ರಿ, ಸತೀಶ್ ನಯನಾಡ್ ಅವರದ್ದು ಮಾಡಿ ಅಂತ ಹೇಳಿ ಮಾಡಿ ಮುಗಿಸಿದ್ದೇನೆ. ನನಗೆ ಎಷ್ಟು ಸಾಧ್ಯವೋ ಅಷ್ಟು ಜನರನ್ನು ಕವರ್ ಆಗೋದಕ್ಕೆ ಪ್ರಯತ್ನವನ್ನು ಪಡ್ತೇನೆ. ಅವರ ಮನೆಯ ವಿಡಿಯೋವನ್ನು ಕೂಡ ಹಾಕಿದ್ದೆ, ಅದರ ವಿಡಿಯೋವನ್ನು ಕೂಡ ನೀವೆಲ್ಲ ನೋಡಿದ್ದೀರಿ ಏನಂತೇಳಿ. ಇನ್ನು ಮೋಸ್ಟ್ಲಿ ಸೋಮವಾರದಿಂದ ಅಂತ ಕಾಣ್ತದೆ ಎಪಿಸೋಡ್ಸ್ಗಳನ್ನು ನಾನು ಹಾಕ್ತಾ ಇರ್ತೇನೆ. ಒಂದು ಮೂರು ಅಥವಾ ನಾಲ್ಕು ಎಪಿಸೋಡ್ಗಳಾಗಿರ್ಬೋದು. ತದನಂತರದ ವಾರದಲ್ಲಿ ಮತ್ತೊಬ್ಬರು ಕಲಾವಿದರು ಗೊತ್ತಿಲ್ಲ, ಆಗಲಿಲ್ಲ, ಆಗಬೇಕಷ್ಟೇ. ಮೋಸ್ಟ್ಲಿ yakshagana ಅಥವಾ ಬೇರೆ ರಂಗಭೂಮಿ ಅಥವಾ ಇತ್ಯಾದಿ ಯಾರನ್ನಾದರೂ ಸಂದರ್ಶನ ಮಾಡುವಂಥ ಯೋಚನೆಗಳು ಇದೆ. ಅದಕ್ಕಿಂತ ಮುಂಚೆ ಈಗ ಸತೀಶ್ ನಯನಾಡು ಅವರದ್ದು ಸೋಮವಾರದಿಂದ ಎಪಿಸೋಡ್ಸ್ಗಳನ್ನು ಹಾಕ್ತೇನೆ. ವಿಡಿಯೋವನ್ನು ಶೇರ್ ಮಾಡಿ, ನೋಡಿ, ಸಪೋರ್ಟ್ ಮಾಡಿ. ಇವತ್ತು ನಾನು ಏನು ವ್ಲಾಗ್ ಮಾಡುವಂಥ ಆಲೋಚನೆ ಮಾಡಿದೆ ಅಂತ ಹೇಳಿದರೆ, ಯಕ್ಷಗಾನದಲ್ಲಿ yakshagana ಕಲಾವಿದರು ಮುಖವರ್ಣಿಕೆಯನ್ನು ಹಾಕ್ತಾರೆ, ಮೇಕಪ್ಪನ್ನು ಹಾಕ್ತಾರೆ. ನೀವೆಲ್ಲ ನೋಡಿರ್ತೀರಿ. ಈಗ ಚೌಕಿಗೆ ಹೋಗುವಾಗ ಆಗಿರ್ಬೋದು ಅಥವಾ ಏನೋ ಏನೋ ಕೂತ್ಕೊಂಡು ಮೇಕಪ್ಪನ್ನೆಲ್ಲ ಹಾಕ್ತಾ ಇರ್ತಾರೆ ಅಂತ ಹೇಳಿ ಹೆಚ್ಚಿನ ಜನರಿಗೆ ಒಂದು ಗೊಂದಲ ಇದೆ. ಇವರು ಮೇಕಪ್ಪನ್ನು ಗೊಂದಲ ಏನಂತ ಕೇಳಿದರೆ, yakshagana ಕಲಾವಿದರಿಗೆ ಮೇಕಪ್ ಅವರೇ ಮಾಡಿಕೊಳ್ತಾರಾ ಅಥವಾ ಇನ್ನೊಬ್ಬರು ಮಾಡ್ತಾರಾ ಅಂತ ಹೇಳಿ ಕೆಲವರಿಗೆ ಗೊಂದಲಗಳೆಲ್ಲ ಇದೆ. ನನ್ನಲ್ಲಿಯೂ ಅನೇಕ ಜನ ಕೇಳಿದ್ದಾರೆ, ನೀವೇ ಮಾಡಿಕೊಳ್ಳುವಂಥದ್ದೇ ಮೇಕಪ್ಪು ಅಥವಾ ಬೇರೆಯವರು ಮಾಡ್ತಾರಾ ಅಂತೇಳಿ. ನೋಡಿ, ಯಕ್ಷಗಾನದಲ್ಲಿ ಎರಡು ವಿಧಗಳಿದೆ. ಹವ್ಯಾಸಿ ಕಲಾವಿದರಾಗಿ ಆಗಿರ್ಬೋದು ಅಥವಾ ಮೇಳದ ಕಲಾವಿದರಾಗಿರ್ಬೋದು. ಇದರಲ್ಲಿ ಎರಡು ವಿಭಿನ್ನತೆಗಳನ್ನು ನೋಡ್ಬೋದು. ಈ ಹವ್ಯಾಸಿ ಕಲಾವಿದರಲ್ಲಿ ಹೆಚ್ಚಿನವರಿಗೆ ಮೇಕಪ್ ಮಾಡೋದಕ್ಕೆ ಬರ್ತದೆ, ಇನ್ನು ಕೆಲವರಿಗೆ ಮೇಕಪ್ ಬರುವುದಿಲ್ಲ. ಮೇಕಪ್ ಮಾಡಲಿಕ್ಕೆ ಬರುವಂಥವರು ತಾವೇ ಮೇಕಪ್ಪನ್ನು ಹಾಕಿಕೊಳ್ತಾರೆ. ಇಲ್ಲದವರಿಗೆ ಯಾರು ಈ ಡ್ರೆಸ್ಸನ್ನು, ಯಕ್ಷಗಾನದ ಕಾಸ್ಟ್ಯೂಮ್ಸನ್ನು ಹೇಳಿರ್ತಾರಲ್ಲ, ಅವರ ಕಡೆಯಿಂದಲೇ ಮೇಕಪ್ ಮಾಡುವಂಥವರೆಲ್ಲ ಬಂದಿರ್ತಾರೆ. ಇದು ಕೆಲವರಿಗೆ ಗೊತ್ತಿರ್ಬೋದು ಈ ಮಾಹಿತಿ, ಗೊತ್ತಿಲ್ಲದವರಿದ್ದಾರೆ. ಅವರಿಗೆ ನಾನೊಂದು ಯಾರು ನನ್ನ ಸಬ್ಸ್ಕ್ರೈಬರ್ಸ್ಗಳಿದ್ದಾರೆ ಅಥವಾ ಯಾರು ಒಂದು ಯಕ್ಷಗಾನದ ಬಗ್ಗೆ ಈ ಮೇಕಪ್ ಬಗೆಗೆ ನಿಮಗೊಂದು ಇವರು ಏನು ಮೇಕಪ್ ಹಾಕಿಕೊಳ್ತಾರಲ್ಲ ಇದರ ಬಗ್ಗೆ ಸ್ವಲ್ಪ ನಿಮಗೂ ಕೂಡ ಗೊತ್ತಾಗಲಿ ಅಂತ ಹೇಳಿ, ಜೊತೆಗೆ ಯಾರಾದರೂ yakshagana ರಂಗಕ್ಕೆ ಪ್ರವೇಶ ಮಾಡುವಂತಹ ಕಿರಿಯ ಕಲಾವಿದರು, ನಾನು ಮೇಕಪ್ ಬಗ್ಗೆ ಹೇಳುವಷ್ಟು ದೊಡ್ಡವನಲ್ಲ, ಆದರೆ ನನ್ನ yakshagana ತಿರುಗಾಟದ ಹದಿನೈದು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನಾನು ಅದನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವಂಥದ್ದು. ಹೀಗೆ ಮೇಕಪ್ಪಲ್ಲಿ ಎರಡು, ಒಂದು ಹವ್ಯಾಸಿ ಆಗಿರ್ಬೋದು ಅಥವಾ ಅತಿ ಹವ್ಯಾಸಿ ಕಲಾವಿದರಾಗಿರಬಹುದು ಅಥವಾ ಮೇಳದ ವೃತ್ತಿಪರ ಕಲಾ ಕಲಾವಿದರಾಗಿರಬಹುದು. ಹವ್ಯಾಸಿಯವರಿಗೆ ಒಂದು ಅವರೇ ಗೊತ್ತಿದ್ದವರು ಅವರು ಮಾಡಿಕೊಳ್ತಾರೆ. ಕೆಲವರಿಗೆ ಅವರು ಹವ್ಯಾಸಿಯಾಗಿ ಹೋಗುವಂಥದ್ದು, ಮೇಕಪ್ ಬಗ್ಗೆ ಜ್ಞಾನ ಇರುವುದಿಲ್ಲ ಅಂತ ಹೇಳಿ ಯಾರು ಡ್ರೆಸ್ ಕಾಸ್ಟ್ಯೂಮ್ ಎಲ್ಲ ಹಾಕಿರ್ತಾರಲ್ಲ ಅವರ ಕಡೆಯಿಂದ ಮೇಕಪ್ಪನ್ನು ಇನ್ನೊಬ್ಬರು ಮಾಡ್ತಾರೆ. ಮೇಳದಲ್ಲಿ ಹಾಗಾಗುವುದಿಲ್ಲ. ಮೇಳ ಅಂತ ಹೇಳಿದರೆ ಉದಾಹರಣೆಗೆ ಧರ್ಮಸ್ಥಳ, ಕಟೀಲು, ಮತ್ತು ತೆಂಕುತಿಟ್ಟಿನಲ್ಲಿರುವಂತಹ ಬಪ್ಪನಾಡು, ಹನುಮಗಿರಿ, ಹೊಸನಗರ, ಬೆಂಕಿನಾಥೇಶ್ವರ ಮೇಳ, ಹೀಗೆ ಬೇರೆ ಬೇರೆ ಮೇಳ, ಹಾಗೆ ಬಡಗುತಿಟ್ಟಲ್ಲಿ ಕೂಡ ಮಂದಾರ್ತಿಯೋ, ಪೆರಡೂರು, ಸಾಲಿಗ್ರಾಮ, ಈ ತುಂಬ ಮೇಳ ಇದೆ. ಈ ಮೇಳದ ಕಲಾವಿದರಿಗೆ ಮೇಕಪ್ಪನ್ನು ಮಾಡುವಂಥದ್ದು ಯಾರು? ನಾವೇ. ಯಾರು ಮಾಡುವಂಥದ್ದಿಲ್ಲ. ಯಾರು ಮೇಕಪ್ಪನ್ನು ಆರಂಭದ ದಿನಗಳಲ್ಲಿ ಒಬ್ಬಾತ ಏನು ಮೇಳಕ್ಕೆ ಹೆಜ್ಜೆಗಾರಿಕೆಯನ್ನು ಕಲಿತು ಮೇಳಕ್ಕೆ ಸೇರ್ಪಡೆಗೊಂಡಿದ್ದಾನೆ ಅಂತ ಹೇಳಿರುವಾಗ ಏನಾಗ್ತದೆ ಕೇಳಿದರೆ, ಆರಂಭದ ಕೆಲವು ದಿನಗಳ ಕಾಲ ಓ ಮೇಕಪ್ಪನ್ನು ಹೀಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಹೇಳಿ ಸ್ವಲ್ಪ ಹಿರಿಯ ಕಲಾವಿದರೆಲ್ಲ ಹೇಳಿಕೊಡ್ತಾರೆ. ತದನಂತರ ಆತ ಪರ್ಮನೆಂಟಾಗಿ ಮೇಳದ ವೃತ್ತಿಪರ ಕಲಾವಿದನೇ ಆಗಬೇಕು ಅಂತ ಹೇಳಿದರೆ ಮೇಳದಲ್ಲಿ ಆತ ಇನ್ನೊಬ್ಬನನ್ನು ನೋಡಿ ಕಲಿಬೇಕಾಗ್ತದೆ. ಮೇಳಕ್ಕೆ ಯಾರಾದರೂ ಬರುವಂತಹ ಅವರಿದ್ದರೆ ಇದನ್ನು ತಿಳ್ಕೊಳ್ಳಿ, ನೋಡಿ ಕಲಿಬೇಕು. ಇನ್ನೊಬ್ಬರು ಯಾರು ಯಾವ ವಿಷಯಕ್ಕೆ ಹೇಗೆ ಮೇಕಪ್ಪನ್ನು ಅಂದರೆ ಮುಖವರ್ಣಿಕೆಯನ್ನು ಮಾಡ್ತಾ ಇದ್ದಾರೆ, ಹೇಗೆ ಕಾಸ್ಟ್ಯೂಮನ್ನು ವೇರ್ ಮಾಡ್ತಾ ಇದ್ದಾರೆ, ಅದನ್ನು ಹೇಗೆ ಕ್ರಮಗಳು ಅಂತ ಹೇಳಿ ನೋಡಿ ಕಲಿಬೇಕಾಗ್ತದೆ. ಯಾರು ಕೂಡ ಮೇಕಪ್ಪನ್ನು ಮಾಡಿ ಆರಂಭದ ಒಂದೆರಡು ದಿನ ಬರ್ತಾರೆ, ಏನು ಹೈಬ್ರೋಸ್ ಹೀಗೆ ಬರಿಬೇಕು, ಕಣ್ಣು ಹೀಗೆ ಬರಿಬೇಕು, ನಾಮ ಹೀಗೆ ಹಾಕಬೇಕು ಅಂತೆಲ್ಲ ಹೇಳ್ತಾರೆ. ತದನಂತರ ಅಂದರೆ ಸುದೀರ್ಘವಾದ ಆರು ತಿಂಗಳ ತಿರುಗಾಟ, ಆರು ತಿಂಗಳು ಇನ್ನೊಬ್ಬನಿಗೆ ಹೋಗಿ ಮೇಕಪ್ ಮಾಡುವಂಥದ್ದು, ಡ್ರೆಸ್ಸಿಂಗ್ ಮಾಡುವಂಥದ್ದಲ್ಲ, ಅವರಿಗೆ ಅವರದ್ದು ವೇಷ ಇರ್ತದೆ. ಸೊ ಇನ್ನೊಬ್ಬರನ್ನ ನೋಡಿ ಕಲಿಬೇಕಾಗ್ತದೆ. ಮೇಕಪ್ಪಿನಲ್ಲಿ ಈಗ ಏನು ಅಂತ ಕೇಳಿದರೆ, ಈಗ ಬ್ರಷಲ್ಲೆಲ್ಲ ಮೇಕಪ್ ಮಾಡ್ತಾರೆ. ನಾನು ಪರ್ಸ್ನಲಾಗಿ ನಾನು ಬ್ರಷ್ ಯೂಸ್ ಮಾಡೋದಿಲ್ಲ. ಈ ಕಡ್ಡಿ ಇರ್ತದಲ್ಲ, ಏನು ತೆಂಗಿನ ಗರಿಯ ಕಡ್ಡಿಯನ್ನು ಉಪಯೋಗಿಸಿ ಬಣ್ಣಗಾರಿಕೆಯನ್ನು ಮಾಡ್ತಾ ಇರುವಂಥದ್ದು. ಈಗ ಇದರಲ್ಲಿ ವಿಡಿಯೋದಲ್ಲಿ ನನ್ನ ಮೇಕಪ್ ಇದೊಂದು ಯಾರೋ ರಕ್ಷಿತ್ ಪೂಜಾರಿ ಅಂತ ನಮ್ಮ yakshagana ಕಲಾವಿದ ಅವನನ್ನ ವೀಡಿಯೋವನ್ನು ಹಾಕಿದ್ದಾನೆ, ಅದರಲ್ಲಿ ನೀವು ನೋಡಿರ್ಬೋದು, ಅಥವಾ ನನ್ನ ಪೇಜಲ್ಲಿ ಇದೆ, ನನ್ನ ಯೂಟ್ಯೂಬ್ ಚಾನಲಲ್ಲೇ ಇದೆ, ಯಕ್ಷನ ವೇಷದ ಮುಖವರ್ಣಿಕೆ ಅಂತೇಳಿ. ನಾನು ಏನು ಯೂಸ್ ಮಾಡಿದ್ದೇನೆ ನೋಡಿ, ಕಡ್ಡಿಯನ್ನು ಯೂಸ್ ಮಾಡಿ, ಇಳಿಸಿಡಿ ಕಡ್ಡಿ ಉಂಟಲ್ಲ, ಏನು ತೆಂಗಿನ ಗರಿಯ ಕಡ್ಡಿಯನ್ನು ಉಪಯೋಗಿಸುವಂಥದ್ದು. ಜೊತೆಗೆ ಅದರ ಜೊತೆಗೆ ಈಗ ಬ್ರಷನ್ನು ಕೂಡ ಉಪಯೋಗಿಸ್ತಾರೆ. ಇದು ಇಷ್ಟು ವಿಚಾರಗಳು. ಸೊ ಮೇಳದ ಕಲಾವಿದರಿಗೆ, ವೃತ್ತಿಪರ ಮೇಳದ ಕಲಾವಿದರಿಗೆ ಯಾರೂ ಕೂಡ ಮೇಕಪ್ಪನ್ನು ಮಾಡುವುದಕ್ಕೆ ಬರುವುದಿಲ್ಲ. ನಮಗೆ ನಾವೇ ಮೇಕಪ್ಪನ್ನು ಮಾಡಿಕೊಳ್ಳಬೇಕು. ದಿನ ಕಳೆದಂತೆ ಅನುಭವಗಳು ಹೆಚ್ಚಾದ ಹಾಗೆ ಏನಾಗ್ತದೆ ಕೇಳಿದರೆ, ಮೇಕಪ್ ಇದ್ದು ಆ ಐಡಿಯಾಸ್ಗಳನ್ನುವಂಥದ್ದು ನಮಗೆ ಸಿಗ್ತದೆ ಅಂತ ಹೇಳಿ. ಸೊ ಇದನ್ನು ನಾನು ಹಂಚಿಕೊಳ್ಳುವುದಕ್ಕೆ ಈಗ ನೀವು ಯಾರೆಲ್ಲ ವಿಡಿಯೋ ನೋಡ್ತಾ ಇರ್ತೀರಿ, ನಿಮಗೆ ಆ ಒಂದು ಗೊಂದಲಗಳಿರ್ಬೋದು, ಈ ಕಲಾವಿದ ಮೇಕಪ್ ಮಾಡಿಕೊಳ್ಳುತ್ತಾರೆ ಹೇಗೆ ಏನು ಅಂತೇಳಿ. ನೋಡಿ, ಎಲ್ಲ ಇದರಲ್ಲಿ ಹೇಳಲಿಕ್ಕೆ ಆಗುವುದಿಲ್ಲ, ಮುಂದಿನ ವ್ಲಾಗಲ್ಲಿ ಹೇಳ್ತೇನೆ. ನಾವು ವೇಷದಲ್ಲಿ ಮುಖವರ್ಣಿಕೆಗೆ ವೆರೈಟೀಸ್ ಆಫ್ ಮೇಕಪ್ಗಳಿದೆ.
ಬೇರೆ ಬೇರೆ ಬದಲಾವಣೆಗಳಿದೆ. ಅದರಲ್ಲಿ ಹಸಿ ಬಣ್ಣದ್ದು ಮೇಕಪ್ ಇದೆ ಅಥವಾ ಬೇರೆ. ಈಗ ನೋಡಿ, ನಾವು ಉದಾಹರಣೆಗೆ ಒಂದು ಪ್ರಸಂಗ ಅಂತ ಹೇಳಿ ಇಟ್ಟುಕೊಳ್ಳುವ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳಿ ದೇವಿ ಮಹಾತ್ಮೆ ಪ್ರಸಂಗದಲ್ಲಿ ಆರಂಭದಲ್ಲಿ ವೇಷಗಳು ಬರ್ತದೆ, ಅಥವಾ ದೇವೇಂದ್ರನ ಬಲಗಳು ಬರ್ತದೆ. ಬೇರೆ ಬೇರೆ ವೇಷ, ಈಗ ಸ್ತ್ರೀ ವೇಷದಲ್ಲಿ ಯಾವುದು ದೇವಿಯ ವೇಷವೂ ಇರಬಹುದು ಅಥವಾ ಮಾಲಿನ್ಯ ವೇಷವೂ ಇರಬಹುದು. ಇತ್ಯಾದಿ ವೇಷಗಳಿಗೆ ನಾವು ಮೊದಲು ಮೇಕಪ್ಪನ್ನು ಮಾಡಿಕೊಳ್ಳುವಾಗ ಈಗ ರಾಮ ಅಥವಾ ವಿಷ್ಣು ಆಗಿರ್ಬೋದು, ಈ ಮೇಕಪ್ ಇದ್ದು ಬಣ್ಣ ನಾರ್ಮಲ್ ಮೇಕಪ್ ಆಗುವುದಿಲ್ಲ, ನೀಲಿ ಬಣ್ಣವನ್ನು ಹಾಕಬೇಕಾಗ್ತದೆ. ಅದು ಹೇಳ್ತೇನೆ ಏನು ಅಂತ ಹೇಳಿ. ನೋಡಿ, ಮೊದಲಿಗೆ ನಾವು ಹೇಗೆ ಮೇಕಪ್ ಇದ್ದು ಅನುಭವಗಳು ಆಗುವಂಥದ್ದು ಬರುವುದು ಅಂತ ಕೇಳಿದರೆ, ಮೊದಲು ನಾವು ಚೌಕಿಯಲ್ಲಿ, yakshagana ದ ಚೌಕಿ ಅನ್ನುವಂಥದ್ದಿದೆ, ಅಲ್ಲಿ ನೀವು ನೋಡಿರ್ತೀರಿ, ದೇವರ ಪ್ರಸಾದವನ್ನು ತಗೊಳ್ಳಿಕ್ಕೆ ಬರುವಾಗೆಲ್ಲ ಕೂತಿರ್ತಾರಲ್ಲ, ಸೊ ಅದು ಚೌಕಿ ಅಂತ ಹೇಳುವಂಥದ್ದು. ಜೊತೆಗೆ ಆ ಚೌಕಿಯಲ್ಲಿ ನಮಗೆ ಪೆಟ್ಟಿಗೆ ಇರ್ತದೆ. ಒಂದನೇ ಒಂದು ತುಂಬ ನೀವು ಪೆಟ್ಟಿಗೆಗಳನ್ನು ನೋಡಿರ್ತೀರಲ್ಲ, ಅದು ಅದಕ್ಕೊಂದು ಕ್ರಮ ಇದೆ. ಒಟ್ರಾಶಿ ಪೆಟ್ಟಿಗೆಯನ್ನು ಒಟ್ರಾಶಿ ಇಡುವಂಥದ್ದಲ್ಲ. ಈಗ ಯಾರು ಮೊದಲ ಬಣ್ಣದವರ ಪೆಟ್ಟಿಗೆ ಈ ಮೇಲ್ಗಡೆ ಇರಬೇಕು, ಅಥವಾ ಎದುರು ಕಿರೀಟ ವೇಷದವರದು, ಅಥವಾ ಪ್ರಧಾನ ಸ್ತ್ರೀ ವೇಷದವರದು, ಅಥವಾ ಒಂದನೇ ಪುಂಡು ವೇಷ, ಎರಡನೇ ಪುಂಡು ವೇಷ, ಈ ಕ್ರಮದಲ್ಲಿ ಪೆಟ್ಟಿಗೆಯನ್ನು ಇಟ್ಟುಕೊಂಡು ಬರುವಂಥದ್ದು. ಮತ್ತು ಅಡ್ಡ ಅಂದರೆ ದೇವರಿಗೆ ಮುಖ ಮಾಡಿ ಚೌಕಿಯಲ್ಲಿ ಅಡ್ಡ ಪೆಟ್ಟಿಗೆ ಅಂತ ಹೇಳಿರ್ತಾರೆ, ಅದು ಹಾಸ್ಯಗಾರರು ಇಡುವಂತಹ ಪೆಟ್ಟಿಗೆಯ ಒಂದು ಕ್ರಮ ಅಂತೇಳಿ. ಸೊ ಎರಡು ಬದಿಯಲ್ಲಿ ಪೆಟ್ಟಿಗೆಯನ್ನು ಇಡುವುದಕ್ಕೆ ಒಂದು ಕ್ರಮ ಇದೆ. ಒಟ್ರಾಶಿ ಪೆಟ್ಟಿಗೆಯನ್ನು ಇಡುವಂಥದ್ದಲ್ಲ, ಅದರಲ್ಲಿ ನಂಬರ್ಸ್ ಇರ್ತದೆ. ನಂಬರ್ಸ್ಗಿಂತಲೂ ಮುಖ್ಯವಾಗಿ ಆ ಅನುಭವ ಯಾವಾಗ ವರ್ಷಗಳು ಜಾಸ್ತಿ ಆಗ್ತಾ ಹೋಗ್ತದೆ, ಆಗ ಆ ಪೆಟ್ಟಿಗೆಗಳು ಅಲ್ಲಿ ಯಾರು ಯಾವ ವೇಷಕ್ಕೆ ಸೂಕ್ತ, ಅವರ ಪೆಟ್ಟಿಗೆ ಎಲ್ಲಿರಬೇಕು ಅಂತ ಹೇಳಿ ಈ ರೀತಿ ನಿರ್ಧಾರಗಳಾಗ್ತದೆ. ಮೇಳ ಪ್ರಧಾನ ಕಟೀಲು, ಧರ್ಮಸ್ಥಳ ಅಥವಾ ಉಳಿದ ಮೇಳಗಳಲ್ಲೂ ಕೂಡ ಹಾಗಿರ್ಬೋದು. ನಾನು ಪ್ರಧಾನ ಕಟೀಲು ಮೇಳದಲ್ಲಿರುವುದರಿಂದ ಅದರ ಅನುಭವವನ್ನು ಹೇಳುವಂಥದ್ದು. ಓಕೆ, ಇದು ಇಷ್ಟು ನಿಮಗೆ ಗೊತ್ತಿರಲಿ ಯಾರಿಗಾದರೂ. ಮೇಕಪ್ ಇದು ವಿಚಾರ ಅಂತ ಹೇಳಿದರೆ ನಾವು ಮೂರು ಬಣ್ಣವನ್ನು ಉಪಯೋಗಿಸ್ತೇವೆ ಅಲ್ಲ, ಬಣ್ಣ ತುಂಬ ಉಪಯೋಗಿಸ್ತೇವೆ, ಬಟ್ ಮೂರು ಬಣ್ಣ ಏನಂತ ಕೇಳಿದರೆ, ಮೊದಲು ಮುಖಕ್ಕೆ ಫೌಂಡೇಶನನ್ನು ಹಾಕಿಕೊಳ್ಳುವುದಕ್ಕೆ ನೀವು ನೋಡಿರ್ತೀರಲ್ಲ ಮೊದಲು, ಅದೀಗ ಈ ಫಿಲ್ಮಲ್ಲಿ ಯೂಸ್ ಮಾಡುವಂಥದ್ದು ಅಥವಾ ಬೇರೆ ಆ ಮೇಕಪ್ ಅಲ್ಲ. ನಾವು ಸ್ವತಃ ಏನು ಮಾಡ್ತೇವೆ ಕೇಳಿದರೆ, ಸೊ ಒಂದು ಬಿಳಿ, ಹಳದಿ, ಕೆಂಪು ಅನ್ನುವಂತಹ ಮೂರು ಬಣ್ಣಗಳಿದೆ. ಅದನ್ನು yakshagana ದ ಭಾಷೆಯಲ್ಲಿ ಕೆಂಪಿಗೆ ಇಂಗ್ಲಿಕ ಅಂತ ಹೇಳಿ ಕರಿತೇವೆ, ಹಳದಿಗೆ ಹಳದಿ ಅಂತ ಹೇಳಿ ಕರೆಯುವಂಥದ್ದು, ವೈಟ್ ಬಿಳಿ ಇರ್ತದಲ್ಲ ಅದಕ್ಕೆ ಸಫೇತ್ ಅಂತ ಹೇಳಿ ಕರೆಯುವಂಥದ್ದು. ಈ ಮೂರು ಬಣ್ಣವನ್ನು ಸ್ವಲ್ಪ ಕೊಬ್ಬರಿ ಎಣ್ಣೆ, ತೆಂಗಿನ ಎಣ್ಣೆಯನ್ನು ಅಂಗೈಗೆ ಹಾಕಿಕೊಂಡು ಮೊದಲಿಗೆ ಸಪೇತನ್ನು, ನಮಗೆ ವೇಷಕ್ಕೆ ಎಷ್ಟು ಬೇಕೋ ಅಷ್ಟು ಸಪೇತನ್ನು, ಜೊತೆಗೆ ಹಳದಿ, ಕೆಂಪು, ಹೀಗೆ ಮೂರೂ ಬಣ್ಣವನ್ನು ಮಿಶ್ರಣ ಮಾಡ್ತೇವೆ. ಮಿಶ್ರಣವನ್ನು ಮಾಡಿ ಆ ಬಣ್ಣ ಯಾವುದಕ್ಕೆ ಕನ್ವರ್ಟ್ ಆಗಬೇಕು ಅಂತ ಹೇಳಿದರೆ, ಯಾರಾದರೂ yakshagana ಕಲಿತಾ ಇರುವಂಥವ್ರು, ಆಸಕ್ತಿ ಇರುವಂಥವ್ರು ನೋಡಿಕೊಳ್ಳಿ, ಆ ಬಣ್ಣ ಕೇಸರಿಗೆ ಕನ್ವರ್ಟ್ ಆಗಬೇಕು. ಈಗ ಹೆಚ್ಚಿನವರು ಅವರವರಿಗೆ ಹೀಗೆ ಅನುಭವ ಆದಾಗೆ ತಮಗೆ ಕೆಲವರು ಕೆಂಪು ಮಾಡ್ತಾರೆ, ಕೆಲವರು ಸ್ವಲ್ಪ ಡಲ್ ಮಾಡ್ತಾರೆ, ಕೆಲವರು ಕೇಸರಿ ಮಾಡ್ತಾರೆ. ಸೊ ಕೇಸರಿ ಬಣ್ಣಕ್ಕೆ ಕನ್ವರ್ಟ್ ಆಗಬೇಕು. ಆ ಈ ಮೂರು ಬಣ್ಣಗಳಿಂದ ಕೇಸರಿ ಬಣ್ಣ ಅನ್ನುವಂಥದ್ದು ಬರ್ತದೆ. ಕೆಂಪು, ಹಳದಿ, ಬಿಳಿ ಬಣ್ಣದಿಂದ ಕೇಸರಿ ಬಣ್ಣ ಅನ್ನುವಂಥದ್ದು ಬರ್ತದೆ. ಓಕೆ, ಗೊತ್ತಾಯ್ತಲ್ಲ? ಅದನ್ನು ಮೂರನ್ನು ಎಣ್ಣೆ, ತೆಂಗಿನ ಎಣ್ಣೆಯಲ್ಲಿ ನಾವೇನು ಅದನ್ನು ಮೂರೂ ಬಣ್ಣವನ್ನು ಮಿಶ್ರಣ ಮಾಡಿದಾಗ ಕೇಸರಿಗೆ ಕನ್ವರ್ಟ್ ಆಗ್ತವೆ. ಅದನ್ನು ಮತ್ತೆ ನಾವು ಮುಖಕ್ಕೆ ಹಾಕಿ ಎಲ್ಲ ಕಡೆ ಕವರ್ ಮಾಡಿಕೊಂಡು ಅದನ್ನು ತಟ್ಟುವಂತಹ ಕ್ರಮ ಇದೆ. ಅಂದರೆ ಅದಲ್ಲಿ ಪರ್ಫೆಕ್ಟಾಗಿ ಕೂತ್ಕೊಳ್ಬೇಕಲ್ಲ, ಅದು ಎಲ್ಲಿಂದ ಸ್ಪ್ರೆಡ್ ಆಗ್ತದೆ. ತದನಂತರ ಎಲ್ಲ ಕಡೆ ಹಾಕಿ ಆಯಿತು. ಮತ್ತು ಎಲ್ಲಿ ಇಲ್ಲಿ ಕೆಣ್ಣೆ ಹತ್ತಿರ ಆಗಿರಬಹುದು, ಗಲ್ಲದ ಹತ್ರ, ಹಣೆ ಹತ್ರ, ಮೂಗತ್ರ, ಲಿಪ್ಸ್ ಹತ್ರ ಎಲ್ಲ ರೆಡ್ ಶೇ ಏನು ಇಲ್ಲಿ ಶೇಡಿಂಗನ್ನು ಕೊಡಬೇಕಲ್ಲ, ಅದು ಕೂಡ ಕೆಂಪಿನಿಂದ ಶೇಡನ್ನು ಕೊಟ್ಟು ಪೌಡರನ್ನು ಹಾಕಬೇಕು. ಪೌಡರನ್ನು ಹಾಕುವಂಥದ್ದು ನಾವು ಹಾ ನೀವು ನೋಡ್ತಿರ್ಬೋದು ಚೌಕಿಯಲ್ಲಿ ಬರುವಾಗ ನಾವು ಹಾಕ್ತಾ ಇರುವಂಥದ್ದು. ಈ ಪೌಡರ್ ಅಂತ ಹೇಳಿದರೆ ನಾರ್ಮಲ್ ಪಾನ್ಸ್ ಪೌಡರ್ ಅಥವಾ ಬೇರೆ ಪೌಡರ್ ಅಲ್ಲ ನಾವು ಹಾಕುವಂಥದ್ದಲ್ಲ. ರೋಸ್ ಪೌಡರ್ ಅಂತ ಹೇಳಿ ಯಕ್ಷಗಾನದ ಇದಕ್ಕೆ ಉಪಯೋಗ ಮಾಡುವಂಥದ್ದು. ನಾವು ಕಟೀಲಿಂದೆಲ್ಲ ಪರ್ಚೇಸ್ ಮಾಡ್ತೇವೆ, ಶಾಪ್ಗಳಲ್ಲಿ ಇರ್ಬೋದು, ಬಹಳ ಕಡಿಮೆ. ಆ ಪೌಡರನ್ನು ನಾವು ಹಾಕ್ತೇವೆ. ಆ ಪೌಡರನ್ನು ಹಾಕುವ ಇದು ಯಕ್ಷಗಾನದ ಬೇಸಿಕ್ ಮೇಕಪ್. ಪ್ರತಿಯೊಬ್ಬರಿಗೂ ಗೊತ್ತಿರಬೇಕಾದಂತಹ ಆ ಮೂರು ಬಣ್ಣಗಳಿಂದ ಕೇಸರಿ ಬಣ್ಣಕ್ಕೆ ಕನ್ವರ್ಟ್ ಮಾಡಿ ಅದನ್ನು ಫೇಸ್ ಆಗಿ ಹಾಕುವಂಥದ್ದು. ಕೆಂಪು, ಹಳದಿ, ಬಿಳಿ ಅನ್ನುವಂತಹ ಮೂರು ಬಣ್ಣಗಳು ಇರ್ತದೆ. ಸಪೇತ್ ಅಂತ ಹೇಳಿ ಬಿಳಿ ಬಣ್ಣಕ್ಕೆ ಕರಿತೇವೆ, ಇಂಗ್ಲಿಕ ಅಂತ ಹೇಳಿ ಕೆಂಪು ಬಣ್ಣಕ್ಕೆ ಕರಿತೇವೆ, ಮತ್ತು ಹಳದಿ ಬಣ್ಣಕ್ಕೆ ಹಳದಿ ಅಂತ ಹೇಳಿ ಕರೆಯುವಂಥದ್ದು. ಬೇರೆ ಹೆಸರು ಇರ್ಬೋದು, ನನಗೆ ಗೊತ್ತಿರೋ ಪ್ರಕಾರ ಹಾಗೆ. ಇದಿಷ್ಟು ಬಣ್ಣದಿಂದ ಕೇಸರಿ ಬಣ್ಣ ಕನ್ವರ್ಟ್ ಆಗಿ ಅದರಿಂದ ಮೇಕಪ್ಪನ್ನು ಮಾಡಿಕೊಳ್ತೇವೆ. ಮತ್ತು ಕೇಕ್ ಅಂತ ಹೇಳಿ ಬರ್ತದೆ ಈ ನಾಟಕಗಳಲ್ಲಿ, ಮಕ್ಕಳಿಗೆ ಡ್ಯಾನ್ಸಲ್ಲೆಲ್ಲ ಸ್ಕೂಲಲ್ಲಿ ಉಪಯೋಗಿಸ್ತೀವಲ್ಲ, ಅದು ಕೇಕ್ ಇಪ್ಪತ್ತೆಂಟು ನಂಬರ್, ಇಪ್ಪತ್ತೊಂಬತ್ತು ನಂಬರ್ ಅಂತ ಅದು ಸೇಮ್ ಹಾಗಿರ್ತದೆ. ಅದು ಮತ್ತು ಯಕ್ಷಗಾನಕ್ಕೆ ಆಗುವುದಿಲ್ಲ, ಅದು ನಿಲ್ಲುವುದಿಲ್ಲ ಮುಖದಲ್ಲಿ, ಸ್ವಲ್ಪ ಕಷ್ಟ ಸಾಧ್ಯ. ಹಾಗಾಗಿ yakshagana ಕಲಾವಿದರು ಉಪಯೋಗಿಸುವಂತಹ ಪರಂಪರೆಯ ಬಣ್ಣ ಇದು ಅಂತ ಹೇಳಿ. ಹಾಗೆ ಆ ಫೌಂಡೇಶನನ್ನೆಲ್ಲ ಹಾಕಿ ಆದ ನಂತರ ನಂತರದಲ್ಲಿ ಉಬ್ಬನ್ನು, ಕಣ್ಣನ್ನು ಇತ್ಯಾದಿಗಳನ್ನು ಬರೆಯುವಂತಹ ಕ್ರಮಗಳನ್ನುವಂಥದ್ದಿದೆ. ಇದು ಯಕ್ಷಗಾನದಲ್ಲಿ ಮೇಕಪ್. ಮತ್ತೊಂದು ವಿಚಾರ ಏನಂತ ಹೇಳಿದರೆ, ಅಲ್ಲಿ ಬದಲಾವಣೆ ಇದೆ. ವಿಷ್ಣು, ರಾಮ ರಾಮ ಇಂತಹ ವೇಷಗಳು ಬರ್ತದಲ್ಲ, ಆಗ ಏನು ಮಾಡ್ತೇವೆ, ನೀಲಿ ಬಣ್ಣ ಆಗಬೇಕು. ಒಂದು ಸಫೇತ್ ಮತ್ತೆ ಬಿಳಿ ಬಣ್ಣ ಉಂಟಲ್ಲ, ಆ ಸಫೇತ್ ಮತ್ತೆ ತೆಂಗಿನ ಎಣ್ಣೆಯನ್ನು ಮಿಶ್ರಣ ಮಾಡಿ ಅದಕ್ಕೆ ಚೂರು ಚೌಕಿಯಲ್ಲಿ ನೀಲಿ ಬಣ್ಣ ಅಂತ ಹೇಳಿರ್ತೇವೆ, ಅದನ್ನು ಒಂದು ಹಾಕ್ತೇವೆ. ಅಥವಾ ಇಲ್ಲದಿದ್ದರೆ ಸ್ವಲ್ಪ ಕಾಡಿಗೆಯನ್ನು ತೆಗೆದು ಹಾಕಿದರೆ ಅದು ನೀಲಿ ಬಣ್ಣಕ್ಕೆ ಕನ್ವರ್ಟ್ ಆಗ್ತದೆ. ಖಾಲಿ ಎಣ್ಣೆ ಮತ್ತು ಸಪೇತ ಹಾಕಿದರೆ ಅದು ನೀಲಿ ಬಣ್ಣಕ್ಕೆ ಕನ್ವರ್ಟ್ ಆಗ್ತದೆ. ಉದಾಹರಣೆಗೆ ನಾನು ಯಕ್ಷನಿಗೆ ಹಾಕುವಂಥ ಮೇಕಪ್ ನೋಡಿರ್ಬೋದು ನೀವು. ಅದು ಕಾ ನೀಲಿ ಬಣ್ಣವನ್ನು ಬಿಳಿ ಎಣ್ಣೆಗೆ ಬಿಳಿ ಬಣ್ಣ ಸಪೇತನ್ನು ಹಾಕಿದರೆ ಅದು ಕನ್ವರ್ಟ್ ಆಗ್ತದೆ ನೀಲಿಗೆ. ಹಾಗೂ ತುಂಬ ಡಾರ್ಕ್ ಬೇಕಂತ ಹೇಳಿದರೆ ಸ್ವಲ್ಪ ನೀಲಿಯನ್ನು ಹಾಕುವಂಥದ್ದು. ಕೆಲವರು ಸ್ವಲ್ಪ ಹಸಿರನ್ನು ಹಾಕ್ತಾರೆ. ಸೊ ಅದು ರಾಮನಿಗೆ, ರಾಮನ ವೇಷಕ್ಕೆ ಮತ್ತು ವಿಷ್ಣುವಿನ ವೇಷಕ್ಕೆ ಇತ್ಯಾದಿ ವೇಷಗಳಿಗೆ ಅದನ್ನು ಹಾಕಿ ಮುಖವನ್ನು ಮಾಡುವಂಥದ್ದು. ಇದು ಮೇಕಪ್ಪಿನ ನಮ್ಮ ಒಂದು ಸೀಕ್ರೆಟ್ ಅನ್ನುವಂಥದ್ದು ಕೆಲವರಿಗೆ ಗೊತ್ತಿರಬಹುದು, ಗೊತ್ತಿಲ್ಲದೇ ಇರುವವರಿಗೆ ಹೇಳಿರುವಂತಹ ಒಂದು ಮಾಹಿತಿ ನಿಮಗೆಲ್ಲ ಗೊತ್ತಿರಲಿ yakshagana ರಂಗದ ಬಗೆಗೆ ಅಥವಾ ಚೌಕಿಯ ವಿಚಾರಗಳ ಬಗೆಗೆ ಅಂತ ಹೇಳಿ ಹೇಳುವಂಥದ್ದು. ಓಕೆ, ನಿಮಗಿದು ವಿಚಾರಗಳು ಇಷ್ಟ ಆಗಿದೆ ಅಂತ ಅಂದುಕೊಳ್ತೇನೆ. ನಿನ್ನೆಯ ದಿನ ನಮಗೆ ಗಂಜಿಮಠದ ಹತ್ತಿರ ಶ್ರೀದೇವಿ ಮಹಾತ್ಮೆ ಇತ್ತು. ಇವತ್ತು ಮಂಗಳೂರು, ಇವತ್ತು ಡೇಟ್ ಎಷ್ಟು? ಟ್ವೆಂಟಿ ಟೂ, ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು. ಇವತ್ತು ನಮಗೆ ಮಂಗಳೂರಿನ ಮರೋಳಿ ಅನ್ನುವಂತಹ ಜಾಗದ ಹತ್ತಿರ ಮಂಗಳೂರಲ್ಲಿ ಶ್ರೀದೇವಿ ಮಹಾತ್ಮೆ ಎನ್ನುವಂತಹ ಪ್ರಸಂಗ ಇದೆ. ಯಾರಾದರೂ ಆ ಪರಿಸರದವರಿದ್ದರೆ ಬನ್ನಿ, ಸಿಗೋಣ, ಮಾತಾಡೋಣ ಅಂತ ಹೇಳ್ತಾ, ಇದು Yaksha info Kannada ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ ಅಂತ ಹೇಳ್ತಾ ಈ ವ್ಲಾಗನ್ನು ಇವತ್ತಿಗೆ ಎಂಡು ಮಾಡ್ತಾ ಇದ್ದೇನೆ. ಮುಂದಿನ ಬಾರಿ ಮತ್ತೊಂದು ಮಾಹಿತಿಯೊಂದಿಗೆ ಬರ್ತೇನೆ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕೇಳಬೇಕು ಅಂತ ಹೇಳಿದರೆ ಕಮೆಂಟ್ ಮುಖಾಂತರ ಕೇಳಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇರುವಂಥವರು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಇದು Yaksha info Kannada ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ಮುಂದಿನ ವ್ಲಾಗಲ್ಲಿ ಸಿಗುವ. ನಮಸ್ಕಾರ.